ಹಾಯ್, ನಮಸ್ತೆ ಫ್ರೆಂಡ್ಸ್. ಹದಿನೆಂಟನೇ ವರ್ಷಕ್ಕೆ ಜಾಬನ್ನು ಹಿಡಿಬೋದಾ? ಅದು ಸಾಧ್ಯನಾ? ಇವತ್ತಿನ ವಿಡಿಯೋ, ಓಕೆನಾ? ಇದು ಓದ್ತಾ ಇರೋ ಮಕ್ಕಳಿಗೂ ಅನುಕೂಲ ಆಗುತ್ತೆ. ಹಾಗೆ ನಿಮ್ಮಲ್ಲಿ ಮಕ್ಕಳು ಯಾರಾದರೂ ಓದ್ತಾ ಇದ್ದರೆ ಅವರಿಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ನೀವು ತಿಳ್ಕೊಳ್ಳಿ, ಪ್ರತಿಯೊಬ್ಬರು ತಿಳ್ಕೊಬೇಕು. ಯಾಕಂದರೆ ಹದಿನೆಂಟನೇ ವರ್ಷಕ್ಕೆ ಜಾಬನ್ನು ಹಿಡಿಬಹುದು, ಆದರೆ ಸ್ವಲ್ಪ ಓದಬೇಕಾಗತ್ತೆ. ಹೇಗೆ ಗೊತ್ತಾ? ಈಗ ತುಂಬ ಓದ್ಕೊಂಡು ಎಷ್ಟೆಷ್ಟೋ ಓದಿ ನೂರಕ್ಕೆ ನೂರು ತಗೊಂಡವರು ಖಾಲಿ ಇದ್ದಾರಲ್ವಾ, ಅದೆಲ್ಲ ನೋಡಿದಾಗ ಏನನ್ಸುತ್ತೆ, ಹೀಗೆ ಟೆಂತ್ ನಂತರ ಅಥವಾ ಸೆಕೆಂಡ್ ಪಿ ಯು ಸಿ ನಂತರ, ಡಿಗ್ರಿ ನಂತರ ಹೀಗೆಲ್ಲ ಕೆಲವೊಂದು ಎಕ್ಸಾಮ್ ಎಲ್ಲ ಬರ್ಕೊಂಡು ಜಾಬ್ ಹಿಡ್ಕೊಳ್ಳೋದು ತುಂಬ ಬೆಸ್ಟ್ ಅನಿಸುತ್ತೆ. ಹಾಗೆ ಅದಕ್ಕೆ ಏನು ಗೊತ್ತಾ, ತುಂಬ ಅಂದರೆ ತುಂಬ ವರ್ಷ ಓದಬೇಕಂತೇನಿಲ್ಲ, ಆದರೆ ಜನ್ರಲ್ ನಾಲೆಜು ತುಂಬ ಅಗತ್ಯ ಆಗಿರುತ್ತೆ. ಇದರಲ್ಲಿ ಏನು ಗೊತ್ತಾ, ಎಲ್ಲ ಜಾಬಿಗೂ ನಾವು ರೆಡಿ ಇರಬೇಕಾಗತ್ತೆ. ಈಗ ಒಂದೇ ಅಂತ ಹಿಡ್ಕೊಂಡು ಹೋದರೆ, ಅದೇ ಜಾಬನ್ನು ಹಿಡಿತೀನಿ ಅಂತ ಹೋದರೆ ಆಗಲ್ಲ. ಇದು ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಗೊತ್ತಾ? ನೀವೀಗ ಟೆಂತ್ ನಂತರನೂ ಟೆಂತ್ ಮಾರ್ಕ್ಸ್ ಕಾರ್ಡ್ ಬಂದಿರುತ್ತೆ, ಟಿ ಸಿ ಬಂದಿರುತ್ತಲ್ವ, ಅದನ್ನು ಇಟ್ಕೊಂಡು ಹದಿನೆಂಟು ವರ್ಷ ಆಗಿರಬೇಕು. ಯಾವುದೇ ಒಂದು ಜಾಬಿಗಾದರೂ ಹದಿನೆಂಟು ವರ್ಷ ಆಗಿರಬೇಕು. ಟೆಂತ್ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ಸೆಕೆಂಡ್ ಪಿ ಯು ಸಿ ನಂತರ, ಡಿಗ್ರಿ ನಂತರ ಎಲ್ಲ ಎಕ್ಸಾಮಿಗೆ ಕೂತ್ಕೋಬೋದು. ಹಾಗೆ ಇದರಲ್ಲಿ ಪೋಸ್ಟ್ ಮ್ಯಾನ್ನಿಂದ ಹಿಡಿದು ಪೋಸ್ಟ್ ಮಾಸ್ಟರ್ ಇರ್ಬೋದು, ಪೋಸ್ಟ್ ಆಫೀಸರ್ ಇರ್ಬೋದು, ಹಾಗೆ ಪಿ ಡಿ ಒ ಇರ್ಬೋದು. ಹಾಗೆ ಏನು ಗೊತ್ತಾ, ಈ ಕಡೆ ಬಂದರೆ ಮಿಲಿಟ್ರಿಗೆ ಹೋಗೋದಿದ್ರೆ ಅಲ್ಲಿ ಆರ್ಮಿ ಇರ್ಬೋದು, ನೇವಿ ಇರ್ಬೋದು, ಏರ್ ಫೋರ್ಸ್ ಇರ್ಬೋದು. ಹಾಗೆ ಎನ್ ಡಿ ಎ ಎಕ್ಸಾಮ್ ಅಂತ ಬರುತ್ತೆ ನೋಡಿ, ಆ ಎಕ್ಸಾಮಿಗೂ ಕೂತ್ಕೊಂಡು ಓದಿ ಓದ್ಬೋದು. ಹಾಗೆ ಇಲ್ಲಿ ಏನು ಗೊತ್ತಾ, ಗ್ರಾಮ ಲೆಕ್ಕಾಧಿಕಾರಿ ಅಂತ ಬರ್ತಾರೆ, ಅವು ಅದು ಕೂಡ ಆಗ್ಬೋದು. ತುಂಬ ಜಾಬ್ ಇದೆ. ಹಾಗೆ ಕಾನ್ಸ್ಟೇಬಲ್ ಅದು ಕೂಡ ಆಗ್ಬೋದು, ಪಿ ಎಸ್ ಐ ಆಗ್ಬೋದು. ನೂರೆಂಟು ಜಾಬ್ ಇದೆ ಗೊತ್ತಾ. ಅದೆಲ್ಲ ಈ ಓದ್ತಾ ಇರ್ತಾರಲ್ವ, ಆ ಮಕ್ಕಳಿಗೆ ಗೊತ್ತಿರುತ್ತೆ. ಆವಾಗ ಆವಾಗ ಜಾಬೆಲ್ಲ ಜಾಬಿಗೆ ಕರಿತಾನೇ ಇರ್ತಾರೆ, ನೋಡ್ತಾ ಇರಬೇಕಾಗತ್ತೆ ಯಾವ ಜಾಬು ಕರೆದಿದ್ದಾರೆ. ಈಗ ಟೆಂತ್ ಮೇಲೆ ಹೋದ್ರಂತೂ ತುಂಬ ಇದೆ. ಈ ಮಿಲಿಟ್ರಿಗೆ ಹೋದ್ರಂತೂ ಅಲ್ಲಿ ನೂರೆಂಟು ಸಾವಿರಾರು ಜಾಬ್ಗಳಿರತ್ತೆ. ಅದು ಕೆಲವೊಬ್ಬರಿಗೆ ಗೊತ್ತಿರಲ್ಲ. ಟೆಂತ್ ನಂತರನೂ ಇರುತ್ತೆ, ಸೆಕೆಂಡ್ ಪಿ ಯು ಸಿ ನಂತರನೂ ಇರುತ್ತೆ. ಆದರೆ ಅದಕ್ಕೆಲ್ಲ ಸ್ವಲ್ಪ ಫಿಸಿಕಲ್ ಆ್ಯಕ್ಟಿವಿಟಿ ಚೆನ್ನಾಗಿರ್ಬೇಕಾಗತ್ತೆ. ಅದರಲ್ಲಿ ಯಾವಾಗಲೂ ತೊಡ್ಕೊಂಡಿರಬೇಕು. ಈ ಫುಟ್ಬಾಲ್ ಆಡೋದು, ವಾಲಿಬಾಲ್ ಆಡೋದು, ರನ್ನಿಂಗ್ ಮಾಡೋದು, ಹಾಗೆ ಇವೆಲ್ಲ ತಿಳ್ಕೊಬೇಕು. ಅದರಲ್ಲೆಲ್ಲ ಸ್ವಲ್ಪ ಪ್ರಯತ್ನ ಮಾಡ್ತಾನೆ ಇರಬೇಕು. ನಂತರ ಏನು ಗೊತ್ತಾ, ಹದಿನೆಂಟು ವರ್ಷಕ್ಕೆ ಇದೇ ಜಾಬನ್ನೇ ನಾನು ಹಿಡಿತೀನಿ, ಇದೇ ಜಾಬನ್ನೇ ಹಿಡಿತೀನಿ ಅಂತ ಹೋಗಲಿಕ್ಕೆ ಆಗಲ್ಲ. ಈ ಎಲ್ಲ ನನಗೆ ಹೇಳಿದ್ದೀನಿ ಅಲ್ವಾ, ಈ ಎಲ್ಲ ಎಕ್ಸಾಮಿಗೆ ರೆಡಿ ಇರಬೇಕು. ಅಂದರೆ ಯಾವುದೇ ಒಂದು ಎಕ್ಸಾಮ್ಗೆ ಕರೆದಾಗ ಬರೀಲಿಕ್ಕೆ ರೆಡಿ ಇರಬೇಕು. ಅವಶ್ ಅವಿಷ್ಟನ ಓದ್ಕೋಬೇಕು.
ಈಗ ಎಲ್ಲವೂ ಎಲ್ಲ ಜಾಬಲ್ಲೂ ಸಾಧಾರಣ ಎಲ್ಲ ಸಬ್ಜೆಕ್ಟು ಬಂದಿರುತ್ತೆ. ಎಲ್ಲವೂ ಕೂಡ ಓದ್ಕೊಬಿಟ್ರೆ, ಈಗ ಕಾನ್ಸ್ಟೇಬಲ್ ಅಂತ ಇರ್ಬೋದು, ಅದನ್ನು ಓದ್ಕೊಂಡ್ರೆ ಪಿ ಎಸ್ ಐ ಜಾಬಿಗೆ ಏನೇನು ಬೇಕು, ಯಾವುದು ಓದಬೇಕು ಅನ್ನೋದನ್ನೆಲ್ಲ ತಿಳ್ಕೊಂಡ್ರೆ, ಅದು ಓದ್ಕೊಂಡ್ರೆ ಎಲ್ಲದಕ್ಕೂ ಬರುತ್ತೆ. ಪಿ ಡಿ ಒ ಹೀಗೆ ಎಲ್ಲವನ್ನು ಓದ್ಕೊಂಡಿರಬೇಕು ಅಲ್ವಾ? ಈಗ ಎಷ್ಟು ಬುಕ್ಸ್ ಎಲ್ಲ ಬರುತ್ತೆ, ನೀವು ನೋಡಿ ಸರ್ಚಲ್ಲಿ ಹೊಡೀರಿ, ನಿಮಗೆ ಯಾವ್ಯಾವ ಜಾಬ್ ಮಾಡಲಿಕ್ಕೆ ಯಾವ್ಯಾವ ಬುಕ್ಸ್ ಅಂತ ಬರುತ್ತಲ್ವ, ಅದೆಲ್ಲ ತಂದು ಇಟ್ಕೊಂಡು ಓದಬೇಕು. ಎಲ್ಲ ಬುಕ್ಸನ್ನು ಓದ್ಕೊಂಡ್ರೆ ಪೋಸ್ಟ್ಮ್ಯಾನ್ನಿಂದ ಹಿಡಿದು ದೊಡ್ಡ ಜಾಬ್ ತನಕನೂ ಕೂಡ ಓದ್ಕೊಂಡ್ರೆ ಅಲ್ಲಿ ಯಾವುದಾದ್ರೂ ಒಂದು ಜಾಬಿಗೆ ನಾವು ಫಸ್ಟ್ ಎಕ್ಸಾಮಲ್ಲೇ ಪಾಸಾಗಿ ರಿಸಲ್ಟನ್ನು ಕಂಡುಕೊಂಡು ಜಾಬನ್ನು ಹಿಡ್ಕೋಬೋದು ಅಲ್ವಾ? ಇವಾಗ ಎಷ್ಟೋ ಜನ ಎಷ್ಟೋ ಜನ ಈಗ ಈ ರೀತಿ ತುಂಬ ಓದ್ಕೊಂಡು ಜಾಬ್ ಹಿಡಿಲಿಕ್ಕೆ ಹೋಗಲ್ಲ. ಹೀಗೆ ಸೆಕೆಂಡ್ ಪಿ ಯು ಸಿ ನಂತರ, ಡಿಗ್ರಿ ನಂತರ ಎಲ್ಲ ಈ ರೀತಿ ಎಕ್ಸಾಮ್ ಬರೆದು ಜಾಬ್ ಹಿಡ್ಕೊಂಡು ಜೀವನ ಮಾಡುವವರು ತುಂಬ ಜನ ಇದ್ದಾರೆ. ಲಕ್ಷ ಲಕ್ಷ ಪೇಮೆಂಟನ್ನು ತಗೊಳ್ತಾ ಇದ್ದಾರೆ. ಅಂದರೆ ಈಗ ಸ್ಟಾರ್ಟಿಂಗ್ ಹಾಗಿರುತ್ತೆ, ಒಂದು ಜಾಬ್ ಅಂತ ಇರುತ್ತೆ. ನಂತರ ಅವರಿಗೆ ನಂತರ ದೊಡ್ಡ ದೊಡ್ಡ ಜಾಬಿಗೂ ಅಲ್ಲೇ ಕೂತ್ಕೊಂಡು ಡಿಗ್ರಿ ಮಾಡಿಕೊಂಡು ಓದ್ಕೋಬೋದು. ಇನ್ನು ದೊಡ್ಡ ಜಾಬನ್ನು ಹಿಡಿಯ ಹಿಡಿಬೋದಲ್ವ ಅದರಲ್ಲೇ. ಹಾಗೆ ಏನು ಗೊತ್ತಾ, ಇದು ಎನ್ ಡಿ ಎ ಅಂತ ಎಕ್ಸಾಮ್ ಬರುತ್ತೆ, ಅದು ಕೂಡ ನಾವು ಅದರಲ್ಲೂ ಎಕ್ಸಾಮ್ ಬರೆದು ಪಾಸ್ ಮಾಡಿಕೊಂಡ್ರೆ ಅಲ್ಲೂ ಕೂಡ ನಾವು ಜಾಬಿಗೆ ಟ್ರೈ ಮಾಡ್ಬೋದು. ನೂರೆಂಟು ಜಾಬ್ ಇದೆ. ಈ ನೇವಿ ಅಂತ ಹೋದರೆ ಅಲ್ಲೂ ಸಾವಿರಾರು ಜಾಬ್ಗಳಿವೆ. ಆರ್ಮಿಗೆ ಹೋದರೂ ಕೂಡ ಹಾಗೆ, ಏರ್ ಫೋರ್ಸ್ ಅಂತ ಹೋದರೆ ಅಲ್ಲೂ ನೂರೆಂಟು ಸಾವಿರಾರು ಜಾಬ್ಗಳಿವೆ. ನಂತರ ರೈಲ್ವೆ ಇಲಾಖೆಗೆ ಹೋದರೆ ಅಲ್ಲೂ ಸಾವಿರಾರು ಜಾಬ್ಗಳಿವೆ. ಈ ಟೆಂತ್ ನಂತರ, ಪಿ ಯು ಸಿ ನಂತರ, ಡಿಗ್ರಿ ನಂತರ ಹೀಗೆ ಅದಕ್ಕೆಲ್ಲ ಎಲ್ಲವನ್ನು ಓದ್ಕೊಂಡು ರೆಡಿ ಇಟ್ಕೊಬಿಟ್ರೆ ಯಾವುದಾದ್ರೂ ಎಕ್ಸಾಮು ಬರೆದು ನಾವು ಜಾಬನ್ನು ಹಿಡ್ಕೋಬೋದು. ಸ್ವಲ್ಪ ಟ್ಯಾಲೆಂಟ್ ಇರಬೇಕು, ಓದಬೇಕಾಗತ್ತೆ. ಹಾಗೆ ಫಿಸಿಕಲ್ ಆ್ಯಕ್ಟಿವಿಟಿಲಿ ಚೆನ್ನಾಗಿರಬೇಕು, ರನ್ನಿಂಗ್ ಇರಬೇಕು. ನಂತರ ವಾಲಿಬಾಲ್ ಆಡೋದು, ಫುಟ್ಬಾಲ್ ಆಡೋದು, ಹೀಗೆ ಇವೆಲ್ಲ ಆಟ ಎಲ್ಲ ತಿಳ್ಕೊಂಡಿರಬೇಕು. ರನ್ನಿಂಗ್ ಅಂತೂ ಪ್ರತಿಯೊಂದರಲ್ಲೂ ಬರುತ್ತೆ, ಅದು ಮೇನಾಗಿರುತ್ತೆ. ಆ ರನ್ನಿಂಗು ಇಂತಿಷ್ಟು ಟೈಮಲ್ಲಿ ಎಷ್ಟು ಓಡಲೇಬೇಕು ಅನ್ನೋದೆಲ್ಲ ಇರುತ್ತೆ. ಹಾಗೆ ಹೈಟ್ ವೆಯ್ಟೆಲ್ಲ ಕೇಳ್ತಾರೆ. ನಂತರ ಕೆಲವೊಂದು ಈ ಪಿ ಡಿ ಒ ಇಂಥವೆಲ್ಲ ಆಗ್ಲಿಕ್ಕೆ ಅದೆಲ್ಲ ಬರಲ್ಲ ಬಿಡಿ, ಅದಕ್ಕೆಲ್ಲ ಎಕ್ಸಾಮೇ ಇರುತ್ತೆ. ಪ್ರತಿಯೊಂದು ಜಾಬಿಗಾದರೂ ಎಕ್ಸಾಮೇ ಮೇನಾಗಿರುತ್ತೆ. ಜೊತೆಗೆ ಕೆಲವೊಂದು ಜಾಬಲ್ಲಿ ಫಿಸಿಕಲ್ ಆ್ಯಕ್ಟಿವಿಟಿನೂ ಬೇಕಾಗತ್ತೆ. ಹಾಗೆ ಇದು ಏನು ಗೊತ್ತಾ, ನಮ್ಮದು ಹೆಲ್ತು ನೋಡ್ತಾರೆ, ಹೆಲ್ತು ಯಾವ ರೀತಿ ಇದೆ ಅನ್ನೋದು ಬೇಕಾಗತ್ತೆ ಕೆಲವೊಂದು ಜಾಬಿಗೆ. ಓಕೆನಾ? ನೂರೆಂಟು ಜಾಬ್ ಇದೆ ಟೆಂತ್ ನಂತರ, ಹಾಗೆ ಪಿ ಯು ಸಿ ನಂತರ, ಡಿಗ್ರಿ ನಂತರ ಸಾವಿರಾರು ಜಾಬ್ಗಳಿವೆ. ಆದರೆ ಎಷ್ಟೋ ಜನ ಅದ್ರ ಕಡೆ ಹೋಗಲ್ಲ, ಆ ಜಾಬ್ ಕಡೆ ಹೋಗಲ್ಲ, ಹೀಗೆ ಸುಮ್ಮನೆ ಓದ್ತಾನೇ ಹೋಗ್ತಾರೆ ಅಲ್ವಾ?
ಈಗ ನೋಡಿ, ಅದಕ್ಕೆ ಈಗ ಓದ್ತಾ ಇದ್ದಾರೆ, ಕಾಲೇಜ್ಗೆ ಹೋಗ್ತಾ ಇದ್ದಾರೆ, ಡಿಗ್ರಿ ಮಾಡ್ತಾ ಇದ್ದವ್ರಿಗೆ ಅವ್ರಿಗೆ ಪ್ರತಿಯೊಂದು ಗೊತ್ತಿರುತ್ತೆ, ಈ ಜಾಬೆಲ್ಲ ಇದೆ, ಹೀಗಿದೆ. ಆದರೆ ಅದಕ್ಕೆ ಅವರು ಹೋಗಲ್ಲ, ಹೀಗೆ ಸುಮ್ಮನೆ ಓದ್ತಾನೇ ಹೋಗ್ತಾರೆ. ಇದೆಲ್ಲ ನಾವು ಇದರಲ್ಲಿ ನಾವು ಹದಿನೆಂಟು ವರ್ಷಕ್ಕೆ ಜಾಬ್ ಬೇಕು ಅಂದರೆ ಅದನ್ನು ಯಾವಾಗ ರೂಢಿ ಇಟ್ಕೋಬೇಕು ಗೊತ್ತಾ? ನೀವು ಟೆಂತಲ್ಲೇ ರೆಡಿ ಆಗಬೇಕು ಅಂತೇನಿಲ್ಲ, ಏಯ್ತಲ್ಲೇ ರೆಡಿ ಆಗಬೇಕಂತೇನಿಲ್ಲ. ಇದೆಲ್ಲ ಹೀಗೆ ಓಡೋದು ಮಾಡೋದೆಲ್ಲ ರೂಢಿ ಇಟ್ಕೋಬೇಕು. ಓದುವ ರೂಢಿಯನ್ನು ಬೆಳೆಸ್ಕೋಬೇಕು, ಕೂತ್ಕೊಂಡು ಓದಬೇಕು, ಎಲ್ಲ ಎಲ್ಲವನ್ನು ತಿಳ್ಕೊಬೇಕು. ಇಡೀ ಪ್ರಪಂಚದ ಮೂಲೆ ಮೂಲೆ ಎಲ್ಲ ಕೇಳಿ ಓದಿ ತಿಳ್ಕೊಬೇಕು. ನಮ್ಮ ಸುತ್ತಮುತ್ತಲು ಆಗು ಹೋಗುಗಳನ್ನೆಲ್ಲ ತಿಳ್ಕೊಬೇಕು. ಇವೆಲ್ಲ ತಿಳ್ಕೊಂಡಾಗ ಯಾವುದೇ ಒಂದು ಎಕ್ಸಾಮಿಗೆ ಕೂತ್ಕೊಂಡ್ರೂ ಕೂಡ ನಾವು ಚೆನ್ನಾಗಿ ಎಕ್ಸಾಮ್ ಬರೆದು ರಿಸಲ್ಟನ್ನು ಪಡಿಬಹುದು. ಹಾಗೆ ಏನು ಗೊತ್ತಾ, ಈಗ ಒಂದು ಜಾಬ್ ಬೇಕು ಅಂದರೆ ಅದ್ರ ಬೆನ್ನಿಗೆ ಹೋಗಬೇಕಾಗತ್ತೆ. ಹೀಗೆ ಸುಮ್ಮನೆ ಏನೇನೋ ಹೀಗೆ ಸುಮ್ಮ ಸುಮ್ಮನೆ ಏನೋ ಒಂದು ತಾಸು ಓದೋದು, ನಂತರ ಏನೋ ಸುಮ್ಮನೆ ಟೈಮ್ ಪಾಸ್ ಮಾಡೋದು, ಆ ರೀತಿ ಮಾಡಬಾರ್ದು. ಮೈಂಡನ್ನು ಒಂದೇ ರೀತಿಯಲ್ಲಿ ಇಟ್ಕೋಬೇಕು. ಒಂದನ್ನು ಓದಬೇಕು, ತಿಳ್ಕೊಬೇಕು, ಇನ್ನೊಂದು ಕಡೆಯದು ಓದಬೇಕು, ತಿಳ್ಕೊಬೇಕು. ಹೀಗೆ ಎಲ್ಲವನ್ನು ತಿಳ್ಕೊಳ್ತಾ ತಿಳ್ಕೊಳ್ತಾ ಬಂದರೆ ಮೈಂಡಲ್ಲೂ ಕೂಡ ಅದೇ ಇರುತ್ತೆ, ಏನಾದರೂ ಒಂದು ಸಾಧನೆ ಮಾಡಬೇಕು. ಯಾವುದೇ ಎಕ್ಸಾಮ್ ಬರೆದ್ರು ಎಕ್ಸಾಮ್ ಬರೆದ್ರೂ ನಾನು ಯಾವುದೇ ಒಂದು ಎಕ್ಸಾಮಿಗೆ ಕರೆದ್ರೂ ಕೂಡ ನಾನು ರೆಡಿ ಇದ್ದೀನಿ, ಬರೆದು ಬರ್ತೀನಿ ಅನ್ನೋದಕ್ಕೆ ರೆಡಿ ಇರಬೇಕು. ಅಷ್ಟು ತಿಳ್ಕೊಬೇಕಾಗತ್ತೆ. ಇಲ್ಲಿ ಓದೋದು ಅಂದರೆ ಬಾಯ್ಪಾಠ ಮಾಡೋದೆಲ್ಲ, ಹಾಗೆ ಅದೆಲ್ಲ ತಿಳ್ಕೊಂಡು ಅರ್ಥ ಮಾಡ್ಕೋಬೇಕು. ಅದು ನಮ್ಮ ಮೈಂಡಲ್ಲಿ ಯಾವಾಗಲೂ ಇರಬೇಕು. ಆ ರೀತಿ ಮೈಂಡನ್ನು ಸೆಟ್ ಮಾಡ್ಕೋಬೇಕಾಗತ್ತೆ. ನಾನು ಈ ಕೆಲಸ ಹಿಡಿದೇ ಹಿಡಿತೀನಿ, ಆದಷ್ಟು ಬೇಗ ಹಿಡಿದೇ ಹಿಡಿತೀನಿ ನಾನು ಅನ್ನೋದು ಮನಸ್ಸಲ್ಲಿ ದೃಢವಾಗಿರಬೇಕು ಒಂದು. ಹಾಗೆ ಅದರ ಹಿಂದ್ಗಡೆ ಬೀಳಬೇಕಾಗತ್ತೆ. ಸುಮ್ಮನೆ ಮನೆಯವ್ರು ಹೇಳ್ತಾರೆ ಅಂತ ಒಂದು ತಾಸು ಓದೋದು, ಅಲ್ಲೇ ಬಿಡೋದು, ಮತ್ತು ಇನ್ನೇನೇನು ಕಿತಾಪತಿ ಮಾಡೋದೆಲ್ಲ ಮಾಡಬಾರ್ದು. ಓದುವ ಮಕ್ಕಳು ನೀಟಾಗಿ ಓದಬೇಕಾಗತ್ತೆ. ಎಲ್ಲವನ್ನು ತಿಳ್ಕೊಂಡ್ರೆ ಗ್ಯಾರಂಟಿ ಒಂದೇ ಫಸ್ಟ್ ಎಕ್ಸಾಮಲ್ಲೇ ನೀವು ಪಾಸಾಗಿ ಒಳ್ಳೆ ಜಾಬನ್ನು ಹಿಡಿಬೋದು. ನಾನು ಹೇಳ್ತೀನಿ, ಓಕೆನಾ? ತುಂಬ ಜನ ಇದ್ದಾರೆ ಇದೇ ರೀತಿ ಮಾಡಿ ಜಾಬ್ ಹಿಡ್ಕೊಂಡು ಲಕ್ಷ ಲಕ್ಷ ದುಡ್ಡನ್ನು ಇವತ್ತು ಕಾಣ್ತಾ ಇದ್ದಾರೆ. ಹಾಗೆ ನಮಗೆ ಅಲ್ಲಿ ಅನಿಸಿರ್ಬೋದು, ಟೆಂತ್ ನಂತರ ಜಾಬಿಗೆ ಹೋದರೆ ಓದು ನಿಲ್ಲಲ್ವಾ ಅನ್ನೋದು ಕ್ವಶನ್ ಬರ್ಬೋದು. ಪಿ ಯು ಸಿ ನಂತರ ಜಾಬಿಗೆ ಹೋದರು ಅಲ್ಲಿ ಓದು ನಿಲ್ಲಲ್ವಾ ಅನ್ನೋದು ಬರ್ಬೋದು. ಓದು ನಿಲ್ಲಲ್ಲ, ಅಲ್ಲೂ ಕೂಡ ಏನೋ ಒಂದು ಟ್ರೈನಿಂಗ್ ಅಂತ ಬಂದಾಗ ಒಂದು ಸ್ವಲ್ಪ ದಿನ ಓದಲಿಕ್ಕಾಗಲ್ಲ. ಅದರ ನಂತರ ಒಂದು ವರ್ಷ ಹೆಚ್ಚು ಕಡಿಮೆ ಆಗ್ಬೋದು. ನಂತರನೂ ಕೂಡ ಓದಿ ಮುಂದಿನ ಜಾಬಿಗೆ ಟ್ರೈ ಮಾಡ್ಬೋದು. ಮುಂದೆ ದೊಡ್ಡ ದೊಡ್ಡ ಜಾಬನ್ನು ಡಿಗ್ರಿ ಮುಗಿಸ್ಕೊಂಡು ದೊಡ್ಡ ದೊಡ್ಡ ಜಾಬಿಗೆ ನಾವು ಹಾಗೆ ಅದು ರೂಢಿಯಾಗಿಬಿಡತ್ತೆ. ಈಗ ಯಾವುದೇ ಒಂದು ಜಾಬಿಗೆ ಹೋದರೆ ಅಲ್ಲಿ ಹೋದಾಗ ಇನ್ನೂ ದೊಡ್ಡ ಜಾಬಿಗೆ ಟ್ರೈ ಮಾಡಬೇಕು, ಕೆ ಇ ಎಸ್ ಪಾಸ್ ಮಾಡಬೇಕು, U P S C pass ಮಾಡಬೇಕು, ಹೀಗೆಲ್ಲ ಬರುತ್ತೆ ತಲೆಯಲ್ಲಿ. ದೊಡ್ಡ ದೊಡ್ಡ ಜಾಬ್ ಹೇಳೋದು ನಾವು ನಮ್ಮ ದೇಶದಲ್ಲಿ ಒಂದು ಕೆಲಸದಲ್ಲಿ ನಾವು ಇದ್ದು ತೋರಿಸ್ಬೋದು, ದೇಶ ಸೇವೆಯನ್ನು ಮಾಡ್ಬೋದು ಅಲ್ವಾ? ಎಷ್ಟೋ ಜಾಬ್ಗಳಿವೆ. ಈ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನಗೆ ತಿಳಿದಿರುವಂತಹ ಸಣ್ಣ ಪುಟ್ಟ ವಿಷಯವನ್ನು ಹೇಳಿದ್ದೀನಿ. ಯಾರಿಗಾದರೂ ಉಪಯೋಗ ಆಗ್ಬೋದು ಅಲ್ವಾ? ನಿಮ್ಮಲ್ಲೂ ಕೂಡ ಮಕ್ಕಳಿದ್ದರೆ ನೀವು ಕೂಡ ಪ್ರಯತ್ನ ಮಾಡ್ಬೋದು ಅಲ್ವಾ? ಸ್ವಲ್ಪ ಬೆನ್ನಿಗೆ ಬೀಳಬೇಕಾಗತ್ತೆ, ಓಕೆನಾ? ಪ್ರಯತ್ನ ಮಾಡಿ, ರಿಸಲ್ಟ್ ಅಂತೂ ಸಿಕ್ಕೇ ಸಿಗತ್ತೆ. ಸ್ವಲ್ಪ ತಾಳ್ಮೆ ಇರಬೇಕು, ಹಾಗೆ ದೃಢವಾಗಿ ಇಟ್ಕೋಬೇಕು ಮನಸ್ಸನ್ನು. ಮಾಡೇ ಮಾಡ್ತೀನಿ, ಓದೇ ಓದ್ತೀನಿ, ತಿಳ್ಕೊತೀನಿ ಅಂತ ಎಲ್ಲವನ್ನು ತಿಳ್ಕೊಬೇಕಾಗತ್ತೆ, ಓಕೆನಾ? ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೇನಾದರೂ ವಿಡಿಯೋ ಇದ್ದರೆ, ನಿಮಗೆ ಅನುಕೂಲ ಆಗುವಂತಹ ವಿಡಿಯೋ ಇದ್ದರೆ ಮುಂದೆ ತರ್ತೀನಿ. Thank you. Video ನೋಡಿದ್ದಕ್ಕೆ ಧನ್ಯವಾದಗಳು.